ಮೇಡಮರೇ, ನನ್ನ ಬಿಟ್ಬಿಡ್ರಿ ನೀವು. ಹ್ಞೂ, ನಾನು ಕೇಳೋದಕ್ಕೆ ಫಸ್ಟ್ ಉತ್ತರ ಕೊಡ್ರಿ. ನಂದು ಏನು ತಪ್ಪೈತೆ ಇದ್ರಾಗ ಅಂತ ಹೇಳ್ರಿ. ನಂದು ಏನು ತಪ್ಪಿಲ್ಲ. ಹ್ಞೂ, ನೀನು ಸಾವಿರ ಜನ ಕರ್ಕೊಂಬರ್ರಿ, ಹೇಳ್ತೀನಿ. ಹ್ಞೂ, ಇದ್ರಾಗ ಏನು ತಪ್ಪೈತೆ ನಾನು ಎಣ್ಣೆ ಮಾರೋದ್ರಾಗೆ ಏನು ತಪ್ಪೈತೆ ಅಂತ? ನೀವು ಮಾಡಿರೋದು ತಪ್ಪೇ ತಪ್ಪೇ ಅಮ್ಮ, ಅಷ್ಟೇ. ಹಾಗೆಲ್ಲ ಮಾರೋ ಹಾಗಿಲ್ಲ, ಅದು ತಪ್ಪು ಮಾಡಿದಿರ ನೀವು. ನಮ್ಗಾಲೇನೆ ಆವಾಗಲೇ ಹೆಂಗಸ್ರೆಲ್ಲ ಬಂದುಬಿಟ್ಟು ನಮಗೆ ಕಂಪ್ಲೇಂಟ್ ಮಾಡಿದರು, ಈ ರೀತಿ ನಮ್ಮ ಗಂಡಂದ್ರೆಲ್ಲ ಕುಡ್ಕೊಂಬಂದು ನಮಗೆ ಹಿಂಸೆ ಕೊಡ್ತಾರೆ, ನಮ್ಮ ಗಂಡಂದ್ರೆಲ್ಲ ಕುಡ್ಕೊಂಬಂದು ನಮಗೆ ತುಂಬ ನಮಗೆ ಗೋಳೈಕೊಂತಾರೆ ಅಂತ ಹೇಳಿ ತುಂಬ ನನ್ ನನಗೆ ಇನ್ಫಾರ್ಮ್ ಮಾಡ್ತಾಯಿದ್ರು ಹೆಣ್ಮಕ್ಳೆಲ್ಲ ಬಂದು. ಅವರು ನಿಮ್ಮ ಥರನೇ ಹೆಣ್ಮಕ್ಳಲ್ವೇನಮ್ಮ? ಅಲ್ಲ ಮೇಡಮ್, ನಾನು ಕೇಳೋದು, ಹ್ಞೂ ಎಣ್ಣೆನೇ ನಿಲ್ಲಿಸ್ಬಿಡ್ಬೇಕು. ಹಿಂಗೆಲ್ಲ ಮಾರೋದು ನಿಲ್ಲಿಸ್ಬೇಕು ಅಂತಂದ್ರೆ ಅದು ಸರಿಯಾಗಲ್ಲ. ಹ್ಞೂ, ನೀವೇನು ಮಾಡಬೇಕು, ಅದು ಬರ್ದಂಗೆ ಮಾಡ್ಬೇಕು. ಆವಾಗ ಹೆಣ್ಮಕ್ಳಿಗೆ ಅನುಕೂಲ ಆಗುತ್ತೆ. ನಾನು ಸರಿಯಾಗಿ ಮಾತಾಡ್ತಾ ಇದ್ದೀನಿ. ಹ್ಞೂ, ನಿಮ್ಮದು ಅಪಾಟಿ ಹಂಗೆ ಕಾನೂನಿದ್ರೆ ನಿಲ್ಲಿಸ್ಬಿಡ್ಬೇಕು, ಅಪ್ಪುಟ ನಿಲ್ಲಿಸ್ಬಿಡ್ಬೇಕು ಮೇಡಮರೇ, ಅಪ್ಪುಟ ನಿಲ್ಲಿಸ್ಬಿಡ್ಬೇಕು. ನಾನು ಹೇಳ್ತಾ ಇದ್ದೀನಲ್ಲ, ಅಪ್ಪುಟ ತರಲೇಬಾರ್ದು. ಹಂಗಾದ್ರೆ ಗಂಡಸರು ಕೇಳ್ತಾರೆ, ನೀನು ಇಲ್ಲಿ ಮಾರಿರೋ ಕುಡಿತಾರೆ, ಬಾರ್ನಾಗ ಮಾರಿ ಮಾಡಿರೋ ಕುಡಿತಾರೆ, ಎಲ್ಲಾದ್ರೂ ಕುಡಿತಾರೆ. ಅಪ್ಪುಟ ನಿಲ್ಲಿಸ್ಬಿಡ್ಬೇಕು, ಬರಲೇಬಾರ್ದು, ಎಣ್ಣೆ ಸಮಾಸನೇ ಬರಬಾರ್ದು. ಹಂಗಂದ್ರೆ ಮಾತ್ರ ಗಂಡಸರು ಕುಡಿಯೋದಿಲ್ಲ. ನೀವು ಬರೇನೇ ಮಾರಂಗಿಲ್ಲ ಮಾರಂಗಿಲ್ಲ, ಹಿಂಗೆ ಮಾರಂಗಿಲ್ಲ ಹಂಗೆ ಮಾರಂಗಿಲ್ಲ ಅಂದ್ರೆ ಎಲ್ಲೋದ್ರೂ ಕುಡ್ದೆ ಕುಡಿತಾರ, ಎಲ್ಲಿದ್ರು ಕುಡ್ದೆ ಕುಡಿತಾರ. ಅವ್ರು ಹೆಂಗಸ್ರು ಹೇಳ್ತಾರೆ. ಹ್ಞೂ, ಹೆಂಗಸ್ರು ನಿಮಗೆ ಕಂಪ್ಲೇಂಟ್ ಕೊಡ್ತಾರೆ. ಆದರೆ ಅಪುಟ ಎಣ್ಣೆ ಬರಲೇ ಮಾಡೋದು ಹಂಗೆ ನಿಲ್ಲಿಸ್ಬೇಕು. ಹಂಗಾದ್ರೆ ಮಾತ್ರ ಸರಿಯಪ್ಪ. ಇದು ಯಾವ ರೀತಿ ನ್ಯಾಯ ಅಂತ ನನಗೆ ಗೊತ್ತಿಲ್ಲ ಮೇಡಮರೇ. ನಮ್ಮನ್ನು ಮಾರಂಗಿಲ್ಲ, ನೀವು ಅಲ್ಲಿ ತಂದು ಮಾರಂಗಿಲ್ಲ, ಹೋಟ್ಲ ಕಿಕ್ಕೆಂಗೆ ಮಾರಂಗಿಲ್ಲ, ಅಂಗಡಿ ಕಿಕ್ಕೆಂಡು ಮಾರಂಗಿಲ್ಲ ಅಂತ ಹೇಳಿ ಹೇಳ್ತೀರಲ್ಲ, ಅಪುಟ ನಿಲ್ಲಿಸ್ಬೇಕು. ಹ್ಞೂ, ಅಪುಟ ಅಂದರೆ ಅಪುಟ ಬರಲೇಬಾರ್ದು, ಕುಡಿಯೋದು ಎಣ್ಣೆ ಬರಲೇಬಾರ್ದು ಮೇಡಮರೇ, ಹಂಗೆ ನಿಲ್ಲಿಸ್ಬೇಕು. ನಾನು ಹೇಳ್ತಾ ಇದ್ದೀನಲ್ಲ, ಹಂಗಾದ್ರೆ ಮಾತ್ರ. ಆ ನೀವು ಯಾರೇನು ಹೇಳಿದ್ರು ಮತ್ತು ನನಗೆ ಉತ್ತರ ಕೊಡ್ರಿ. ಅಪ್ಪುಟ ನಿಲ್ಲಿಸ್ರಿ ಮಾತ್ರ ಇವಾಗ ನೀವು ಎಣ್ಣೆನ. ಹಾಂ, ಅಪ್ಪುಟ ನಿಲ್ಲಿಸ್ರಿ ಮೇಡಮ್ರೇ, ಅಪ್ಪುಟ ನಿಲ್ಲಿಸ್ಬೇಕು. ಯಾಕಂದ್ರೆ ನಿಲ್ಸಲ್ಲ. ಹಾಂ, ಯಾಕಂದ್ರೆ ಗೌರ್ಮೆಂಟ್ಗೆ ಇದರಿಂದಲೇ ಸ್ಯಾನೆ ಆದಾಯ, ಗಂಡಸರು ಕುಡಿಯೋದ್ರಿಂದಲೇ ನಿಲ್ಸಲ್ಲ. ಹ್ಞೂ, ಹಿಂಗೆ ಮಾರೋದು ಯಾಕೆ ತಪ್ಪು ಅಂತ ಹೇಳ್ತೀರಾ? ಯಾಕೆ ತಪ್ಪು? ಯಾಕೆ ಹಿಂಗೆ ಮಾರಬಾರ್ದು? ಗೌರ್ಮೆಂಟಿಂದ ಪರ್ಮಿಷನ್ ತಗೊಂಡು ಮಾರಬೇಕು ನೀವು. ಪರ್ಮಿಷನ್ ತಗೊಂಡು ಮಾರ್ರಿ, ಬೇಡ ಅನ್ನೋದಿಲ್ಲ. ಹಿಂಗೆ ತಗೊಂಬಂದು ಹಿಂಗೆ ಲೋಕಲಲ್ಲೆಲ್ಲ ಹಾಗೆ ಮಾರೋ ಹಾಗಿಲ್ಲ. ಮಾರೋಕ್ಕೂ ಪರ್ಮಿಷನ್ ತಗೋಬೇಕಂತಂದ್ರೆ ಹಂಗಾರೆ ಕುಡಿಯೋಕ್ಕೂ ಗೌರ್ಮೆಂಟಿನ ಪರ್ಮಿಷನ್ ತರ್ರಿ ಅನ್ಬೇಕು ಕುಡಿಯಾರ್ಗಲ್ವಿ? ಹಂಗಾದ್ರೆ ಚೆನ್ನಾಗಿರುತ್ತೆ, ಹಂಗಾದ್ರೆ ಗಂಡಸರು ಬಿಟ್ಬಿಡ್ತಾರೆ. ಹಾಂ, ಅಲ್ಲ ಮೇಡಮರೇ, ನೀವು ನೀವು ಕರೆಕ್ಟಾಗಿ ನೀವು ಮಾತಾಡ್ರಿ. ಅಲ್ಲ, ಎಲ್ಲದಕ್ಕೂ ಪರ್ಮಿಷನ್ ಅಂದ್ರೆ ಮತ್ತೆ ಕುಡಿಯೋಕ್ಕೂ ಪರ್ಮಿಷನ್ ತಗೊಬರೋಗ್ರಿ ಅನ್ಬೇಕು. ಕುಡ್ದು ಮತ್ತೆ ಹೆಂಗಸ್ರನ್ನೆಲ್ಲ ಅಯ್ಯ ಅನ್ನಿಸ್ತಾರಲ್ಲ, ಹಾಂ, ಅದನ್ನೇ ಹೇಳಲ್ವ ಮತ್ತೆ? ಹಾಂ, ಹಾಗೆ ಕುಡ್ದು ಇವಾಗ ಅಯ್ಯ ಅನ್ನಿಸ್ತಾರೆ, ಒಯ್ತಾರೆ. ನಾನು ನೋಡಿದ್ದೀನಿ, ನಾನೊಂದು ಹೆಣ್ಣಾಗ ಅರ್ಥ ಮಾಡ್ಕೊಂತೀನಿ ಮೇಡಮರೇ, ನನಗೆಲ್ಲ ಅರ್ಥ ಆಗುತ್ತೆ, ನಾನೆಲ್ಲ ಕಂಡಿದ್ದೀನಿ, ನಾನೆಲ್ಲ ಕಂಡು ಬಿಟ್ಟಿರೋಳು, ನನಗೂ ಎಲ್ಲ ಗೊತ್ತಾಗುತ್ತೆ. ಆದರೆ ಹಾಂ, ಇವಾಗ ನೀವು ನಾನು ಹೇಳೋದಕ್ಕೆ ಉತ್ತರ ಕೊಡ್ರಿ ಮೇಡಮರೇ. ಹಾಂ, ಇವಾಗ ಕುಡಿಯೋದಕ್ಕೆ ಹಂಗಾರೆ ಪರ್ಮಿಷನ್ ತರ್ರಿ ಅನ್ಬೋದಾ? ಹಾಂ, ಮಾರಕ್ಕೆ ಪರ್ಮಿಷನ್ ಬೇಕು ಅಂತ ಹೇಳ್ತಾ ಇದ್ದೀರಿ ನೀವು, ಹಂಗಾರೆ ಕುಡಿಯೋಕೆ ಪರ್ಮಿಷನ್ ತಗೋಬೇಕಲ್ಲ? ಹಾಂ, ನೀವು ಹಿಂಗೆ ಈ ರೀತಿ ಹೇಳ್ತಾ ಇರೋದು ಸರಿ ಇಲ್ಲ. ಹಾಂ, ನಿಲ್ಲಿಸ್ಬಿಡ್ಬೇಕು. ಪುಟ ನಿಲ್ಸಿರೇನೆ ಹೆಣ್ಮಕ್ಳು ಸುಖವಾಗಿರ್ತಾರೆ. ಕುಡಿದಿಲ್ದಾರೆಲ್ಲನ ಕುಡ್ಕ ನನ್ನ ಮಕ್ಕಳೆಲ್ಲನ ಕುಡಿಯೋರೆಲ್ಲನ ಬಿಟ್ಟು ಬಿಡ್ತಾರೆ. ಹ್ಞೂ, ಆವಾಗ ಇವಾಗ ಹೆಂಗಂದ್ರೆ ಇಟ್ಟಿಟ್ಟು ಹುಡುಗರು ಕುಡಿಯೋದು ಕಲ್ತವೆ. ಹ್ಞೂ, ಅದಕ್ಕೆ ಬಿಟ್ಟೆ ಎಣ್ಣೆ ನಿಲ್ಲಿಸ್ಬಿಡ್ಬೇಕು, ಪರ್ಮನೆಂಟಾಗಿ ಎಣ್ಣೆ ನಿಲ್ಲಿಸ್ಬಿಡ್ಬೇಕು. ಎಣ್ಣೆ ನಿಲ್ಸಿರೇನೆ ಹೆಣ್ಮಕ್ಳು ಸೆನಕ್ಕಿರೋದು. ನಾನು ಮಾರೋದ್ರಿಂದನ ಏನು ಇದಾಗ್ತಿಲ್ಲ. ಹ್ಞೂ.
ಅದು ಮೇಡಮರೇ, ಅದು ಕಾನೂನು ಅಂದ್ರೆ ನನ್ನ ಕೇಳ್ರಿ, ನಾನು ಹೇಳ್ತೀನಿ. ಇಲ್ಲ ನೋಡ್ರಿ ಮೇಡಮರೇ, ನಾನು ಏನಂತ ತಪ್ಪು ಮಾಡಿಲ್ಲ. ಹಾಂ, ನೀವೇನು ತಿಳ್ಕೊಂಡಿರ್ಬೋದು, ನಾನು ಹೇಳ್ತಾ ಇದ್ದೀನಿ, ನೀವು ನಿಲ್ ನಿಲ್ಲಿಸ್ರಿ, ಪರ್ಮನೆಂಟಾಗಿ ನಿಲ್ಲಿಸ್ರಿ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಮಾಡಬೇಕು ಇನ್ನೇನ. ಹಾಂ, ನೀವು ಸುಮ್ಮನೆ ಈ ರೀತಿ ಎಲ್ಲ ಹೇಳಿದ್ರೆ ನಾನು ಕೇಳೋದಿಲ್ಲ ಮೇಡಮರೇ, ನನಗೆಲ್ಲ ಗೊತ್ತಾಗುತ್ತೆ, ನಾನು ಎಲ್ಲ ಕಾನೂನು ಕಂಡಿದ್ದೀನಿ. ಹೇಳ್ರಿ ನೀವು ಇವಾಗ.
ಇದೇನು ಮೇಡಮ್ ಇವರು ಈ ರೀತಿ ಮಾತಾಡ್ತಾ ಇದ್ದಾರೆ? ಹಾಂ, ಹೇಗೆ ಮಾತಾಡ್ತಾ ಇದ್ದಾರೆ ನೋಡಿ ಇವರು.
ನಾನು ಸರಿಯಾಗಿ ಮಾತಾಡ್ತಾ ಇದ್ದೀನಿ ಸಾ ನಾನು. ಹ್ಞೂ, ನೀವು ಎಷ್ಟು ಜನ ಕರ್ಕೊಂಬಂದ್ರು ನಾನು ಹೇಳೋದೇ ಇಷ್ಟು, ನಾನು ಏನು ಯಾರಿಗೇನು ಹೆದರಿಕೆಮಲ್ಲ. ನೀವು ಪೊಲೀಸ್ನವ್ರಂತೆ ನಾನೇನು ಹೆದರಿಕೆ ಅಂತಿಲ್ಲ. ಹಾಂ, ನೀವು ಎಣ್ಣೆ ಮಾರೋದು ತಪ್ಪು ಅಂತ ಹೇಳಿ ನಾನು ಕರ್ಕೊಂಬಂದಿದ್ರಲ್ಲ, ಇವಾಗ ಎಣ್ಣೆನೇ ನಿಲ್ಲಿಸ್ಬಿಡ್ಬೇಕು ನಮಗೆ ಅಷ್ಟೇ. ಹ್ಞೂ, ಎಣ್ಣೆ ಮಾರಂಗಿಲ್ಲ ಅಂತ ಯಾಕೆ ಕರ್ಕೊಂಬಂದಿದ್ರಿ ನನ್ನ? ಇಲ್ಲಿ ನೋಡಿ ಸರ್, ಇವ್ರು ಹೇಗೆ ವಾದಿಸ್ತಾ ಇದ್ದಾರೆ. ಇಲ್ಲಿ ನೋಡಿ ಅಮ್ಮ, ನಿಮ್ಗೇನೋ ಗ್ರಾಚಾರ ನೋಡಿ, ಮಾತು ಜಾಸ್ತಿ ಮಾಡಬೇಡಿ, ಸುಮ್ಮನಿರ್ರಿ. ಇಲ್ಲ ಮೇಡಮರೇ, ನಾನು ಮಾತಾಡೋದೇನೆ, ಮಾತಾಡಿದ್ದು ಮಾತಾಡಿದ್ದೇನೆ ನಾನು. ಎಷ್ಟು ಜನನ ಬರಲಿ, ಓ ನಾನೇನು ಯಾರಿಗೇನು ಹೆದರಿಕೆ ಮಲ್ಲ, ನಾನು ಯಾರಿಗೂ ಇಲ್ಲ ನೋಡು, ನಾನು ಕರೆಕ್ಟಾಗೆ ಮಾತಾಡ್ತಾ ಇದ್ದೀನಿ. ಈ ಎಣ್ಣೆ ಮಾರೋದು ತಪ್ಪು ಅಂದಮೇಲೆ ಹಂಗೇನೆ ನಿಲ್ಲಿಸ್ಬಿಡ್ಬೇಕು, ಎಣ್ಣೆನೇ ಬರಬಾರ್ದು ಹಂಗಾದ್ರೆ ಮಾತ್ರ. ಹಾಂ, ನೀವು ಸುಮ್ಮನೆ ಎಣ್ಣೆ ಮಾರೋದು ತಪ್ಪು ಅಂತ ಹೇಳಿ ನಾನು ಕರ್ಕೊಂಬಂದಿದ್ರಲ್ಲ, ಹೆಂಗೆ ಹೆಣ್ಮಕ್ಳಿಗೆಲ್ಲ ನೀವು ಮಾರೋದ್ರಿಂದ ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ, ಎಲ್ಲ ಕುಡ್ದು ಹೋಗಿ ಮನೆಗೆಲ್ಲ ಗಲಾಟೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀರಲ್ಲ, ಮತ್ತು ಎಣ್ಣೆ ಎಲ್ಲ ಬರುತ್ತಲ್ಲ, ಹಾಂ ಅದನ್ನೇ ನಿಲ್ಲಿಸ್ಬಿಡ್ರಿ, ಪರ್ಮನೆಂಟಾಗಿ ನಿಲ್ಲಿಸ್ಬಿಡ್ಬೇಕು. ಹ್ಞೂ, ಪರ್ಮನೆಂಟಾಗಿ ನಿಲ್ಲಿಸ್ರಿ. ಇಲ್ಲಿ ನಾವು ಯಾರು ಲೋಕಲಾಗೂ ಮಾರಲ್ಲ, ಯಾರೂ ಮಾರೋದೇ ಇಲ್ಲ, ಪರ್ಮನೆಂಟಾಗಿ ನಿಲ್ಲಿಸ್ಬಿಡ್ರಿ ಮೇಡಮ್ ನೀವು.
ಹೋಟೆಲ್ ಮಾಡಿದಿರಲ್ಲ, ಅಲ್ಲೇ ಬೇಕಾದರೆ ನೀವು ಲೈಸೆನ್ಸ್ ತೊಗೊಂಡು ಮಾರಾಟ ಮಾಡಿರಿ, ಯಾರೂ ಬೇಡ ಅಂತ ಹೇಳೋದಿಲ್ಲ ನಿಮಗೆ. ಆದರೆ ಹಿಂಗೆ ಅಕ್ರಮವಾಗಿ ನೀವು ಎಣ್ಣೆ ಮಾರಾಟ ಮಾಡ್ತಾ ಇರೋದು ಕಾನೂನು ಪ್ರಕಾರ ಅದು ತಪ್ಪು. ಅದಕ್ಕೋಸ್ಕರ ನಿಮ್ಮನ್ನು ಅರೆಸ್ಟ್ ಮಾಡಿರೋದು. ಸುಮ್ಮನೆ ಮಾತಾಡಬೇಡಿ. ಸುಮ್ಮನೆ ಹೆಂಗೆ ಬೇಕು ಹಂಗೆ ಮಾತಾಡ್ತಾರಲ್ಲ ಇವ್ರಿಗೆ ಗೊತ್ತಿಲ್ದಲೆ, ಏನು ತಿಳ್ಕೊಂದಲೇನೆ.
ನಾನು ಎಲ್ಲ ತಿಳ್ಕೊಂಡಿದ್ದೀನಿ. ಹ್ಞೂ, ಅಲ್ಲಿದ್ರೆ ನಂಗಾರೆ ಹೋಗಿ ಕುಡ್ದು ಬರಲ್ಲೇ, ದೂರ ಇದ್ರೆ ಹಾಂ ಎಲ್ಲ ಗೌರ್ಮೆಂಟಿಂದು ಲೈಸೆನ್ಸ್ ತಗೊಂಡು ಪರ್ಮಿಷನ್ ತಗೊಂಡು ಎಲ್ಲ ಬಾರಿಗೆ ತೇಟ್ಗೆ ಇನ್ನೇನು ಕುಡಿಯೋಕೆಲ್ಲ ಅವರು ಪರ್ಮಿಷನ್ ತಗೊಂಬಕ್ಕಾಗುತ್ತಾ? ಹಾಂ, ಕುಡ್ದು ಬಂದೇ ಬರ್ತಾರೆ, ಅದು ಆವಾಗಲೂ ಕುಡಿತಾರೆ, ನಾನು ಮಾ ಪರ್ಮಿಷನ್ ತಗೊಂಬಂಗೆ ಮಾಡಿದ್ರು ಕುಡಿತಾರೆ, ಪರ್ಮಿಷನ್ ತಗೊಂಡ್ರು ಕುಡಿತಾರೆ. ಯಾವಾಗ್ಲೂ ಗಂಡಸರು ಕುಡಿಯೋದೇ ಮೇಡಮೇ. ಪರ್ಮನೆಂಟಾಗಿ ನಿಲ್ಲಿಸ್ಬಿಡ್ಬೇಕು, ನಿಲ್ಲಿಸಿದ್ರೆ ಎಣ್ಣೆ ಪರ್ಮನೆಂಟಾಗಿ ನಿಲ್ಲಿಸ್ಬಿಡ್ಬೇಕು ಅಷ್ಟೇ ನೀವು. ಅಯ್ಯೋ ಸರ್, ಏನು ಸರ್ ಇವರು ಹಿಂಗೆ ವಾದ ಮಾಡ್ತಾ ಇದ್ದಾರೆ? ಹಾಂ, ಇವ್ರೇನು ವಾದ ಮಾಡ್ತಾರೆ ನಮ್ಮ ಹತ್ರ? ಅಲ್ಲ, ನಾವು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಸುಮ್ಮನೆ ಏನೋ ತಿಳ್ಕೊಂಡಲ್ಲೇ ಮಾತಾಡಬೇಡಿ ನೀವು. ಸುಮ್ಮನೆ ಮಾತಾಡೋದ್ರಿಂದ ಏನೂ ಸುಖ ಇಲ್ಲ. ಸುಮ್ಮನೆ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು? ಹಾಂ, ಏನು ಏನು ತಿಳ್ಕೊಂಡಿದ್ದೀವಿ ಅಂತ ಮಾತಾಡ್ತಾ ಇದ್ದೀರಾ ನೀವು? ಮೇಡಮರೇ, ಇನ್ನು ಸಾವಿರ ಜನ ಬಂದ್ರು ನಾನು ಹಿಂಗೆ ಮಾತಾಡೋದು. ಹಾಂ, ನಾನೇನು ಯಾರಿಗೂ ಹೆದರಿಕೆ ಮಾಡಲ್ಲ, ಪೊಲೀಸ್ನವ್ರ ನಡ್ಕೆ ನಾನು ಯಾರಿಗೂ ಹೆದರಿಕೆ ಮಾಡಲ್ಲ. ನಾನು ಎಲ್ಲಿಗಾನ ಕರ್ಕೊಂಡು ನಾನು ಏನಾರ ಮಾಡಿರಿ, ನಾನು ಎಷ್ಟೇ ಹೇಳೋದು. ನೀವು ಬೇಕಾದ್ರೆ ನನಗೆ ಎರಡೇಟು ಒದ್ದಿದ್ದೀರಾ ಒದ್ದಿದ್ದೀರಾ, ಏನು ಬೇಜಾರಿಲ್ಲ, ಆದ್ರೆ ನಂದೇನು ತಪ್ಪಿಲ್ಲ ಇದ್ರಾಗೆ. ನೀವು ಬೇಕಾದ್ರೆ ಏನಾದರೂ ಓದಿರಿ, ಏನಾದರೂ ಅಂದ್ರಿ, ನಾನು ಮಾತ್ರ ನಂದೇನು ತಪ್ಪಿಲ್ಲ ಅಂತಲೇ ಹೇಳೋದು. ಹ್ಞೂ, ನಂದೇನು ತಪ್ಪಿಲ್ಲ, ನಿಲ್ಲಿಸ್ಬಿಡ್ಬೇಕು, ಪರ್ಮನೆಂಟಾಗಿ ನಿಲ್ಲಿಸ್ಬಿಡ್ಬೇಕು. ನಾನು ಹಂಗೆ ವಾದ ಮಾಡೋದು. ಹೆಣ್ಮಕ್ಳಿಗೆ ಒಳ್ಳೇದು ಮಾಡ್ತಾ ಇದ್ದೀರಾ ನೀವು, ಹಾಂ, ಲೈಸೆನ್ಸ್ ಇಲ್ದಲೇ ಮಾರಬಾರ್ದು ಅಂತ ಹೇಳ್ತಾ ಇದ್ದೀರಾ ನೀವು. ಊರಾಗ ಮಾರೋದ್ರಿಂದನ ಈಗ ಕುಡ್ದೋಗಿ ಹೆಣ್ಮಕ್ಳಿಗೆಲ್ಲ ತೊಂದರೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದೀರಾ. ಹಾಂ, ನೀವಾಗ ನಾವು ಲೈಸೆನ್ಸ್ ತಗೊಂಡು ಭಾರಿ ಕ್ರಿ ಅಕ್ರಮವಾಗಿ ಮಾರ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಲ್ಲ, ನಾವು ಹಿಂಗ ಎಲ್ಲ ಪರ್ಮಿಷನ್ ತಗೊಂಡೋಗಿ ಇಟ್ರು ಕುಡಿದಂಗಿರ್ತಾರ, ಕುಡ್ದೇ ಕುಡಿತಾರೆ. ಹ್ಞೂ ಕುಡ್ದು ಎಲ್ಲ ಗಲಾಟೆ ಮಾಡೇ ಮಾಡ್ತಾರೆ. ಅದಕ್ಕಾಗಿನ ಪರ್ಮನೆಂಟಾಗಿ ನಿಲ್ಲಿಸ್ಬಿಡ್ಬೇಕು. ಹ್ಞೂ ಅದೆಲ್ಲ ನಾ ತಪ್ಪು ತಪ್ಪು ಅಂದಮೇಲೆ, ಇದೆಲ್ಲ ತಪ್ಪು ಅಂದಮೇಲೆ ಅದನ್ನು ತಪ್ಪೇನೆ. ಹ್ಞೂ ಬರೋದು ಪರ್ಮನೆಂಟಾಗಿ ನಿಲ್ಲಿಸ್ಬಿಡ್ಬೇಕು, ಯಾವುದೇ ಆಗಲಿ. ಹ್ಞೂ ಪರ್ಮನೆಂಟಾಗಿ ಎಲ್ಲಿ ಸಿಗಬಾರ್ದು. ಹ್ಞೂ ಹಂಗೆ ಮಾಡಬೇಕು, ಅದು ಸರಿ ಅಂತ ನಾನು ವಾದ ಮಾಡ್ತೀನಿ. ಹ್ಞೂ ನಾನು ಎಲ್ಲಿಗಾನ ಬೇಕಾದ್ರೆ ಕೋರ್ಟಿಗೆ ಹೋಗುತ್ತಾ, ಕೋರ್ಟ್ಗೆ ಹೋಗಲೇ ಬೇಕಾದ್ರೆ ನಾನು ಎಷ್ಟು ಜನ ತಗೋಬೇಕಾದ್ರೆ ವಾದ ಮಾಡ್ತೀನಿ, ಪರ್ಮನೆಂಟಾಗಿ ನಿಲ್ಲಿಸ್ಬಿಡ್ಬೇಕು ಅಷ್ಟೇನೆ. ಹ್ಞೂ ನಾನು ಹಂಗೆ ಹೇಳ್ತಾ ಇರೋದು. ಇವಾಗ ಯಾಕೆ ಪರ್ಮನೆಂಟಾಗಿ ನಿಲ್ಲಿಸ್ತಿಲ್ಲ? ಇದರಿಂದ ಜಾಸ್ತಿ ಆದಾಯ ಮೇಡಮರೇ. ನಾನು ಎಲ್ಲ ತಿಳ್ಕೊಂಡಿದ್ದೀನಿ, ನಾನು ಎಲ್ಲ ತಿಳ್ಕೊಂಡು ನನಗಿಂತ ಗೊತ್ತಾಗಲ್ಲ ಅಮ್ಮಂಗಿಲ್ಲ, ಎಲ್ಲ ತಿಳ್ಕೊಂಡಿದ್ದೀನಿ ಮೇಡಮರೇ ನಾನು. ಹ್ಞೂ ಸರ್, ನಾನು ಎಲ್ಲ ತಿಳ್ಕೊಂಡಿದ್ದೀನಿ ಸರ್, ಎಲ್ಲ ತಿಳ್ಕೊಂಡಿದ್ದೀನಿ. ನಾನು ನಾಲ್ಕು ಕಡೆ ಓಡಾಡಿದ್ದೀನಿ, ಎಲ್ಲ ಗೊತ್ತು, ಕಾನೂನು ಅಂದರೆ ಏನು ಎಲ್ಲ ಪ್ರತಿಯೊಂದು ತಿಳ್ಕೊಂಡಿದ್ದೀನಿ. ಹ್ಞೂ ಎಲ್ಲದೂ ನನಗೆಲ್ಲ ಅರ್ಥ ಆಗುತ್ತೆ. ಎಲ್ಲ ತಿಳ್ಕೊಂಡಿರೋದಕ್ಕೆ ನಾನು ಮಾತಾಡ್ತಾ ಇರೋದು.
ಏನು ಮೇಡಮ್ ಅವ್ರು ಇವರು ಇಷ್ಟೊಂದು ವಾದ ಮಾಡ್ತಾ ಇದ್ದಾರೆ? ಏಯ್ ಸುಮ್ಕಿರಮ್ಮ, ಅದ್ಯಾಕೆ ಯಾವ ರೀತಿ ಇಲ್ಲಿ ಇಲ್ಲೆಲ್ಲ ಬಿಟ್ಬಿಡ್ಬೇಕು ನೀವು? ಇಲ್ಲೋಡ, ನೀವು ಎಕ್ಸ್ಟ್ರಾ ಮಾತಾಡ್ಬಿಟ್ರೆ ನೋಡಿ ನಿಮಗೇನೋ ಗ್ರಾಚಾರ, ಸುಮ್ಮನೆ ಇದ್ಬಿಡಿ.
ನಾನು ಬಿಟ್ಟಿದ್ದೀನಿ ಸರ್. ಹಂಗಂದ್ರೆ ನೋಡಿ ಅವ್ರು ಏನು ಬಿಲ್ಡಪ್ ಕೊಡ್ತಾ ಇದ್ದಾರೆ. ಹಾಂ ಅಲ್ಲಿ ನೋಡ್ರಿ, ನೀವು ತಿಳ್ಕೊಂಡಿದ್ರೆ ಈ ರೀತಿ ಎಲ್ಲ ಮಾತಾಡ್ತಾ ಇರಲಿಲ್ಲ. ನೀವು ತಿಳ್ಕೊಂಡಿಲ್ಲದಕ್ಕೆ ಈ ರೀತಿ ಮಾತಾಡ್ತಾ ಇರೋದು. ತಿಳ್ಕೊಂಡಿಲ್ಲ ನೀವು. ಅದು ಕಾನೂನು ರೀತಿಯಲ್ಲಿ ಏನೇನು ಅಪರಾಧ, ಯಾವ್ಯಾವ ರೀತಿ ಐತೆ ಅಂತ ಹೇಳಿ, ಕಾನೂನು ಯಾವ ರೀತಿ ಐತೆ ಅಂತ ನಿಮಗೆ ಗೊತ್ತಿಲ್ಲ, ಸರಿನಾ? ಲೈಸೆನ್ಸ್ ತಗೊಳ್ದಲೇ ಹಂಗೆ ಮಾರೋ ಹಾಗಿಲ್ಲ ಅಂತ ಹೇಳಿ ಅದು ಕಾನೂನು ಪ್ರಕಾರ ಅಪರಾಧ. ಅದಕ್ಕೆ ಹೇಳ್ತಾ ಇರೋದು, ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅದು ಹೇಳಿದ್ರೆ. ಸುಮ್ಮನೆ ವಾದ ಮಾಡ್ತಾ ಇದ್ದೀರಾ ನೀವು. ಮಾಡದೆ ಮೇಡಮರೇ, ನಾನು ವಾದ ಮಾಡದೆ. ಹ್ಞೂ ವಾದ ಮಾಡ್ತಾನೆ ಇರ್ತೀನಿ ನಾನು. ಇಲ್ಲೋಡು ನಾನು ಇಲ್ಲೋಡು ನಾನು ಯಾವ ಯಾವುದೇ ಕಾರಣಕ್ಕೂ ನಾನು ನಿಲ್ಸೋದಿಲ್ಲ. ನೀವು ಬೇಕಾದ್ರೆ ನಾಲ್ಕಲ್ಲ ಹತ್ತೇಟದಿರಿ, ನಾನು ವಾದ ಮಾಡೋದು ಮಾತ್ರ ನಿಲ್ಸಲ್ಲ. ನಾನು ನಾನು ನಂದೇ ಕರೆಕ್ಟ್ ಅಂತ ಹೇಳ್ತೀನಿ. ನಾನು ಯಾವತ್ತೇ ಆಗಲಿ ನಾನು ಹಂಗೆ ನಾನು ಹ್ಞೂ ನಾನು ಯಾವತ್ತೇ ಆಗಲಿ ಇಲ್ಲ ನೋಡ್ರಿ ಮೇಡಮರೇ, ಅದು ಪರ್ಮನೆಂಟಾಗಿ ನಿಲ್ಲಿಸ್ಬಿಡ್ಬೇಕು. ಹ್ಞೂ ಅದು ಮತ್ತೆ ಅದು ಕಾನೂನು ಪ್ರಕಾರ ಅನ್ಬೋದು. ಹ್ಞೂ ಕಾನೂನು ಪ್ರಕಾರ ನಿಲ್ಲಿಸ್ಬಿಡ್ಬೇಕು. ಹ್ಞೂ ಬರಲೇಬಾರ್ದು, ಎಣ್ಣೆನೇ ತರಬಾರ್ದು. ಎಣ್ಣೆ ಕುಡಿಯೋದ್ರಿಂದಲೇ ಹೆಣ್ಮಕ್ಳ ಜೀವನ, ಎಷ್ಟೋ ಹೆಣ್ಮಕ್ಳ ಜೀವನ ಹಾಳಾಗೈತೆ. ಎಷ್ಟೋ ಜನ ಕುಡುಕರು ಇದ್ದಾರೆ, ಎಲ್ಲ ಕುಡ್ದು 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 ಹಾಳು ಮಾಡ್ತಾರೆ. ಹಾಂ ಇವಾಗ ಎಷ್ಟೋ ಜನ ಅಯ್ಯ ಅಂತ ಇದ್ದಾರೆ. ಅದಕ್ಕೆ ಮತ್ತೆ ಪರ್ಮನೆಂಟಾಗಿ ನಿಲ್ಲಿಸ್ಬಿಡ್ಬೇಕು. ನಾನು ಹೇಳ್ತಾ ಇರೋದು ಸರಿ, ಎಲ್ಲದ್ರಾಗೂ ನಾನು ಹೇಳ್ತಾ ಇರೋದೇ ಮೇಡಮ್ರೆ ಸರಿ. ನೋಡಿದ್ರಲ್ಲ ವೀಕ್ಷಕರೇ, ಗೌರ್ಮೆಂಟ್ ಲೈಸೆನ್ಸ್ ತಗೊಳ್ದಲೆ, ಪರ್ಮಿಷನ್ ತಗೊಳ್ದಲೇ ಅಕ್ರಮವಾಗಿ ಎಣ್ಣೆ ಮಾರ್ತಿದ್ದಂತಹ ನನ್ನ ಹಿಡ್ಕೊಂಬಂದಿದ್ದಾರೆ ಪೊಲೀಸ್ನವರು. ಆದರೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಅಲ್ಲಿ ಲೈಸೆನ್ಸ್ ತಗೊಂಡು ಅಲ್ಲೇ ಅಲ್ಲೂ ಕುಡಿತಾರೆ ಹೋಗಿ, ಅಲ್ಲೂ ಕುಡಿದ್ಬಿಟ್ಟು ಈಗ ಎಲ್ಲ ಇವಾಗ ಎಷ್ಟೋ ಹೆಣ್ಮಕ್ಳ ಜೀವನ ಕುಡಿದು ಗಂಡುಗಳು ಜಾಸ್ತಿ ಹೊಡೆಯೋದು, ಗಲಾಟೆ ಮಾಡೋದು, ಇದರಿಂದಲೇ ಎಷ್ಟೋ ಹೆಣ್ಮಕ್ಳು ನೆಮ್ಮದಿ ಇಲ್ಲ, ನಿಮ್ಮ ನೆಮ್ಮದಿ ಕಳ್ಕೊಂಡಿದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳು ಇದರಿಂದಲೇ ಕುಡಿತದಿಂದಲೇ ನೆಮ್ಮದಿ ಕಳ್ಕೊಂಡಿದ್ದಾರೆ. ಅದಕ್ಕಾಗಿನ ಪರ್ಮನೆಂಟಾಗಿ ಬರಲೇಬಾರ್ದು, ಎಣ್ಣೆನೇ ತೆಗೆದು ಬಿಡ್ಬೇಕು, ಎಣ್ಣೆ ಸಿಗಲೇಬಾರ್ದು, ಹಂಗೆ ಮಾಡಬೇಕು. ಹ್ಞೂ ಹಂಗಾದ್ರೆ ಇನ್ನೂ ಸೆನಕ್ಕಿರುತ್ತೆ. ಅದು ಬಿಟ್ಬಿಟ್ಟು ಇವರು ಹಂಗೆ ಮಾಡೋದು ತಪ್ಪು, ಹಂಗೆ ಹೆಂಗಾದ್ರೂ ಕುಡ್ದೆ ಕುಡಿತಾರ? ಹ್ಞೂ ಎಲ್ಲೋದ್ರೂ ಕುಡ್ದೆ ಕುಡಿತಾರ? ಇವ್ರು ಅದಕ್ಕೆ ನಾನು ಕೇಳ್ತಾ ಇದ್ದೀನಿ, ನೀವು ಹಂಗೆ ನಿಲ್ಲಿಸ್ಬಿಡ್ಬೇಕು, ಪರ್ಮನೆಂಟಾಗಿ ನಿಲ್ಲಿಸ್ಬಿಡ್ಬೇಕು ನೀವೇ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ, ಇನ್ನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.